ದೃಢ ಸಂಕಲ್ಪ ಮತ್ತು ಧೈರ್ಯದಿಂದ ಉತ್ತಮ ಸಾಧನೆ ಮಾಡಲು ಸಾಧ್ಯ ಇಸ್ಮಾಯಿಲ್ ತಮಟಗಾರ್. Independent Sangram ನ್ಯೂಸ್ಗೆ ಸ್ವಾಗತ. ನಮ್ಮ ದೇಶ ಜಾತ್ಯತೀತ ರಾಷ್ಟ್ರದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಜೊತೆಗೆ ಉನ್ನತ ಮಟ್ಟದ ಪರೀಕ್ಷಾ ಸ್ಪರ್ಧೆಗೆ ವಿದ್ಯಾರ್ಥಿಗಳು ಸಿದ್ಧತೆಗಾಗಿ ನಮ್ಮ ಅಂಜುಮನ್ ಸಂಸ್ಥೆಯಲ್ಲಿ ಒಂದು ತಿಂಗಳು ಉಪನ್ಯಾಸಕರಿಂದ ವಿಶೇಷ ತರಬೇತಿಯನ್ನು ನೀಡಲಾಗುತ್ತಿದೆ ಎಂದು ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಟಗಾರ್ ಅವರು ಹೇಳಿದರು. ಜೀವನ ಆರಂಭದಲ್ಲಿ ಕಠಿಣವಾಗಿದ್ದರೂ ಕಠಿಣ ಪರಿಶ್ರಮ, ಛಲ ಬಿಡದೆ ದೃಢವಾದ ಮನೋಭಾವನೆಯಿಂದ ದೃಢ ಸಂಕಲ್ಪ ಮತ್ತು ಧೈರ್ಯದಿಂದ ಉತ್ತಮ ಸಾಧನೆ ಮಾಡಬಹುದು. ಪ್ರಕಾಶಮಾನವಾದ ಬೆಳಕಿನಂತೆ ಯಶಸ್ವಿಯಾಗಬಹುದು. ಅವರು ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಅಂಜುಮನ್ ಸಂಸ್ಥೆ ಉಪಾಧ್ಯಕ್ಷರಾದ ಬಶೀರ್ ಅಹಮದ್ ಜಾಗೀರ್ದಾರ್ ಅವರು ಮಾತನಾಡಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ದಿನಪತ್ರಿಕೆ ಓದುವುದು ಒಂದು ಕಲೆ. ಪ್ರತಿ ಸುದ್ದಿಗಳನ್ನು ಓದುವ ಮುಂಚೆಯೇ ಅದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲವೇ ಎಂಬುದನ್ನು ತಿಳಿದು ಓದಬೇಕು ಎಂದು ಹೇಳಿದರು. ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಎನ್ಎಂ ಮಕಾಂದಾರ್ ಸ್ವಾಗತಿಸಿದರು. ಡಾಕ್ಟರ್ ಎನ್ಬಿ ನಾಲತ್ವಾಡ್ ಕಾರ್ಯಕ್ರಮ ನಿರೂಪಿಸಿದರು. ವೇದಿಕೆಯಲ್ಲಿ ಪ್ರಾಧ್ಯಾಪಕರಾದ ಡಾಕ್ಟರ್ ರಾಹುತ್ ಉನ್ನಿಸಾ, ಪ್ರೊಫೆಸರ್ ಕಂಕನಿ, ಡಾಕ್ಟರ್ ಎನ್ಬಿ ನಲತ್ವಾಡ್, ಪತ್ರಿಕೋದ್ಯಮ ಮುಖ್ಯಸ್ಥರಾದ ಡಾಕ್ಟರ್ ಎಸ್ಎಸ್ ಅದೋನಿ, ಅನೇಕರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
Anjuman Islam Arts Science Commerce College and PG Studies ಅವರು ಕೋಚಿಂಗ್, ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕೋಚಿಂಗ್ ಕ್ಲಾಸಸ್ಸನ್ನು ಒಂದು ತಿಂಗಳದ ಬಡ ವಿದ್ಯಾರ್ಥಿಗಳಿಗೆ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ಸುಮಾರು 80 ಸ್ಟೂಡೆಂಟ್ಸ್ ರಿಜಿಸ್ಟರ್ ಆಗಿದ್ದಾರೆ. ಇನ್ನು 20 ಸ್ಟೂಡೆಂಟ್ಸ್ ಬರ್ಬೋದಂತ ನಿರೀಕ್ಷೆ ಇದೆ. ಇದು PDO, constable, revenue inspector, central government teachers ಆಗುವಂಥ ಬರೆಯುವಂಥ ಎಕ್ಸಾಮ್ಗೆ ಟ್ರೈನಿಂಗ್ ಮಾಡ್ತಾಯಿದ್ದಾರೆ. ಮತ್ತು ಭಾಳಷ್ಟು ಇದಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಇದನ್ನು ನೋಡಿಕೊಂಡು ಮುಂಬರುವ ದಿನಗಳಲ್ಲಿ KPSC ಮತ್ತು UPSC exams ಬಿಟ್ಟು ತಯಾರಿ ಮಾಡಲಿಕ್ಕೆ ಕ್ಲಾಸಸ್ಸನ್ನು ನಾವು ಮೀಟಿಂಗ್ ಒಳಗೆ ಡಿಸ್ಕಸ್ ಮಾಡಿ ಮಾಡುವಂಥ ವಿಚಾರಗಳನ್ನು ಮಾಡ್ತಾಯಿದ್ದೇವೆ. ಮತ್ತು ಬಡ ಕುಟುಂಬದಿಂದ ಬಂದ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಲಿ, ಒಂದು ಸ್ಕೋಪ್ ಸಿಗಲಿ ಅಂತ ಉದ್ದೇಶದಿಂದ ಅಂಜುಮನ್ ಇಸ್ಲಾಂ ಸ್ಟೂಡೆಂಟ್ಸ್ ಆಗಿರ್ಬೋದು, ಇಲ್ಲ ಬೇರೆ ಇದರಿಂದ ಭಾಳಷ್ಟು ಸ್ಟೂಡೆಂಟ್ಸ್ ಬಂದಿದ್ದಾರೆ ಬಡ ಕುಟುಂಬದವರು. ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಅಂಜುಮನ್ ಇಸ್ಲಾಂ ಇದನ್ನು ಕ್ಲಾಸಸ್ ಹಮ್ಮಿಕೊಂಡಿತ್ತು. ಕ್ಲಾಸಸ್ ಇದು ತಿಂಗಳು ಮುಗಿದ ಮೇಲೆ ಇದರ ರೆಸ್ಪಾನ್ಸ್ ನೋಡ್ಕೊಂಡು ಮುಂದೆ ವಿಚಾರ ಮಾಡ್ತೇವೆ.
ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು ಹಿಂದಿರಬಾರ್ದು ಎಂಬಂಥ ಒಂದು ಆಶಯದೊಂದಿಗೆ ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಯಾವ ರೀತಿಯಲ್ಲಿ ಸಿದ್ಧತೆ ಮಾಡಬೇಕೆಂಬಂಥ ಒಂದು ಆಸೆಯಲ್ಲಿ ಒಂದು ಮಾಸವರೆಗೆ, ಒಂದು ತಿಂಗಳವರೆಗೆ ವಿಶೇಷವಾದಂಥ ಈ ಕಾರ್ಯಕ್ರಮ ಇದೆ.
Janab Bashir Ahmed Jagirdar Sahab, a very dynamic leader of Karnataka, And the President of Anjuman Islam Dharwad, our mentor, guide, Janab Muhammad Ismail Tamatkar Sahab, the Secretary of Anjuman Islam Dharwad, retired professor of Karnataka University Dharwad, a best teacher in the Department of Urdu and Persian, Alhaj Janab S.A. Sarguru Sahab, Member of Education Board, our alumni, Advocate Janab Riaz Ahmed Nane Sahab, the mentor or the person behind this scene, the coordinator of this coaching classes, the senior teacher, head of the Department of Economics, Dr. Rahat Nisa, the person who always work behind the curtain, head of the Department of Political Science and a teacher of Indian Constitution, Professor Nagaraj Kankani, the person who managed the entire curricular and co-curricular activities of the college and take pain to document all these activities is none other than our alumni and the coordinator of IQC of our college, Dr. N.B. Nalatwad. Academic proficiency, these exams nurture essential skills, instill confidence, and shape students into well-rounded individuals posed for success in the competitive world. The process of preparing for competitive exams not only equips students with academic proficiency, but also instill essential life skills. To prepare yourself for the challenging path, you are required to take initial steps at a very early age. Students, irrespective of their career interest, should start appearing in various national and international competitive exams. The purpose of competitive exams is not only to judge your talent, but also to test your management and planning skill. The whole concept of any competitive exam is based on the strategic thinking and smart work. Competitive tests aid in the development of a particular talent, including logical thinking and problem-solving ability.
खुद से जीतने की जिद है, मुझे खुद को ही हराना है, मुझे खुद को ही हराना है. मैं भीख नहीं हूँ दुनिया की, मैं भीख नहीं हूँ दुनिया की, मेरे अंदर एक ज़माना है. I request Ali Janab Mohammad
ತಕ್ಷಣ ನೋಡಿದೆ, ಎಲ್ಲ ಸ್ಟೂಡೆಂಟ್ಸ್ ಮುಖಗಳನ್ನು ನೋಡಿದೆ. ಸುಮಾರು 2011ರಿಂದ ಈ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದೇನೆ. 3 ವರ್ಷ ಗ್ಯಾಪ್ ಆಗಿರ್ಬೋದು, ಆದರೂ ಶಿಕ್ಷಣ ಸಂಸ್ಥೆ ಎಜುಕೇಷನ್ ಬೋರ್ಡ್ ಮೆಂಬರ್ ಆಗಿದ್ದೆ. ನಾ ಸ್ಟೂಡೆಂಟ್ ಮುಖ ನೋಡಿದ್ರೆ ಇವ ಇದನ್ನ ಮಾಡ್ತಾನ, ಇವ ಕಲಿತಾನ, ಇವ ಬಿಡ್ತಾನ, ಇವ ಇದು ಹೇಳ್ತಂತ ಹೇಳುವಂಗೆ ಶಕ್ತಿ ದೇವ್ರು ನಂಗೆ ಕೊಟ್ಬಿಟ್ಟಾನೆ. ಎಲ್ಲರೂ ಆಶ್ಚರ್ಯ ಆಗ್ತಾರೆ, ಇವ ಫೇಲ್ ಆಗ್ತಾನೆ, ಇವ ಪಾಸ್ ಆಗ್ತಾನೆ, ಇವ ಉಪಯೋಗ ಇಲ್ಲ. ಹಾಕೊಳ್ಳೋ ಬಟ್ಟೆ, ಅವ್ರ ಕೂದಲ, ಅವ್ರ ಬೂಟುಗಳು ನೋಡಿದ ಕೂಡಲೇ ಗೊತ್ತಾಗ್ಬಿಡ್ತೈತಿ, ಇವ್ ಸ್ಟೈಲ್ ಮಾಡೋ ಕಲಿಯವ ಇಲ್ಲ, ಇವ ಐದದಾನ. ಕಲಿಯೋರ ಮುಖನೇ ಬೇರೆ ಇರ್ತೈತಿ, ಅವ್ರ ಡ್ರೆಸ್ಸಿಂಗ್ ಬೇರೆ ಇರ್ತೈತಿ, ಅವ್ರ ಹೇರ್ ಕಟಿಂಗ್ ಬೇರೆ ಇರ್ತೈತಿ. ಇಲ್ಲಿ ಬಂದ ಕೂಡ ನಂಗೆ ಸಂತೋಷ ಆಯ್ತು. ಎಲ್ಲ ಬಡತನ ಮನೆಯಿಂದ ಬಂದವರು ಎಲ್ಲ ನನಗೆ ನಂಗೆ ಕಣ್ಣಾಗಿ ಬರ್ತದೆ. ಇದು ಫ್ರೀ ಒಳಗೆ ಕೋಚಿಂಗ್ ಕ್ಲಾಸಸ್ ಅಂತ ನಾವು ಬಂದಿದ್ವಿ. ಅದ ದುಡ್ಡಿದ್ರೆ ನೀವು ಮನೆಯಲ್ಲಿ ಕಲಿಬೇಕಂತ ವಿಚಾರಗಳು ಇಟ್ಕೊಂಡಿರ್ಬೋದು. ಆದ್ರೆ ನೀವು ಏನು ಕ್ಲಾಸಸ್ ಅದಾವ, PDO, constable, revenue inspector, central teachers ಅದ, ನಾವು ಮಿನಿಮಮ್ ಫೀಸ್ 500. ಅದು ಪ್ರಿನ್ಸಿಪಲ್ ಹೇಳಿದ್ರೆ ಪೇಪರ್ಸ್ ಗೀಪರ್ಸ್ ಎಕ್ಸಾಮ್ ಏನಾರ ಬೇಕಾದ ದುಡ್ಡು ಬೇಕಾಗ್ತಾವ ಅಂತ ಮಿನಿಮಮ್ 500 ರೂಪಾಯಿ ಅದು ಬೇಸಿಕ್ ಐತಿ, ಅದು ಮಾಡಿ ಮಾಡಿ ಅಂತೇಳಿ. ಮತ್ತು ನಮ್ಗೇನಂದ್ರೆ ನೀವೇನು ಕಲಿತೀರಿ, ಇದಕ್ಕೆ ಸ್ಟಾಪ್ ಆಗಬೇಡ್ರಿ. ಈ ಎಕ್ಸಾಮ್ ಪಾಸ್ ಆದ್ಮೇಲೂ ನಿಮಗೆ 32, 32 ಇಯರ್ಸ್ ಉಟಾಯ. ನಾ ಬಡವ ಅದೇನಿ, ನಾ ಬಡವ ಅದೇನಿ, ನಾ ಬಡವ ಅಳ್ಕೊಂಡು ಕುಂದಿರ್ತಾವ, ಏನಾಗಲ್ಲ. ನೀವು ಬಡತನನ್ನು ಒಂದು ಶಕ್ತಿಯಾಗಿ ಉಪಯೋಗಿಸ್ಬೇಕು. ಅದ ಒಂದು ನಿಮ್ ಗಿಫ್ಟ್. ಅದು ನೀವು ಗಿಫ್ಟ್ ಅಂತ ತಿಳ್ಕೊಬೇಕು. ಅದು ದೇವರು ನಂಗೆ ಬಡತನ ಕೊಟ್ಟಾನ, ನಾವು ಏನಾದ್ರು ದೊಡ್ಡ ಆಗಿ ತೋರಿಸಿದ್ರೆ, ಈಗ ಒಬ್ಬ ಯಾರ IAS ಮಗ IAS ಆದ್ರೆ ಅವ್ನಿಗೆ ಯಾರು ಶಬಾಸ್ಗಿರಿ ಹೇಳಂಗಿಲ್ಲ. ಇಸ್ಮಾಯಿಲ್ ತಮಟಗಾರ ಮಗಳ, ನಮ್ಮ ಮಗಳ IIT ಮಾಡತ್ತಾರ, ನನಗೆ ಏನು ಅಷ್ಟೇನು ಅನ್ಸಿಲ್ಲ. ನೀವು ಹೋಗಿ IIT ಆದ್ರೆ ನಂಗೆ ಸಂತೋಷ ಅನಿಸ್ತೈತಿ, ಯಾಕಂದ್ರೆ ಆ ಮಟ್ಟದಿಂದ ಬಂದಿರ್ತೀವಿ.
ಅದ ನೀವು ಬಡತನ ಎಲ್ಲರೂ ನಂಗೆ ಯಾರೋ ನಾ ಬಡವಾದೇನಂತಂದ್ರೆ 35% ಮಾಡಿದ್ರೆ ನಂಗೆ ಸೀಟ್ ಬರ್ತೈತಿ. ನಾ ಬಡವಾದೇನ್ರಿ, ಅದು 90% ಮಾಡಿದ್ರೆ ನಂಗೆ ಸಂತೋಷ ಅನ್ಸುತ್ತೆ. ಆ ಥರ ಬಡವರಾಗಿರಿ. ಬಡವರು ರೊಕ್ಕದಲ್ಲಿಲ್ಲ, ಶಿಕ್ಷೆಯಲ್ಲಿ ಸೌಕರ್ಯ ಆಗಿದೆ ಅಂತ ನಾನು ನಿಮಗೆಲ್ಲ ಬಡವರು ಹೇಳಕ್ ಬಯಸ್ತೇನೆ. ನೀವು ಈ ಎಕ್ಸಾಮ್ ಬರೆದು ಮುಗಿಸ್ಬೇಡಿ. ನಿಮ್ಮ ಕಡೆ ಶಕ್ತಿ ಇದ್ರೆ ಮುಂದೆ UPSC exam ಬರೆಯುವಂಥ ನಿಮ್ಮ ನೌಕರಿ ನೀವು ಎದಕ್ಕೆ ಮಾಡ್ತೀರಂದ್ರೆ ನಂಗೆ ಭಾಳಷ್ಟು ಗೊತ್ತೈತಿ. ಮತ್ತೆ ಯಾವ್ದಾರ ಒಂದು ನೌಕರಿ ಸಿಗ್ತೈತೆ, ಎಕ್ಸಾಮ್ ಬರೀತೀರಿ ನೀವು. ಮೊದ್ಲ ಜೀವನ ಸಾಲ ಮಾಡ್ಯಾರಪ್ಪ ಇದಾಗೈತಿ, ಮೊದ್ಲು ಏನಾರ ಒಂದು ಕಾನ್ಸ್ಟೇಬಲ್ ಆಗುನು, ಏನಾರು BDO ಆಗುನು, ಮೊದ್ಲು ಆಗುನು, ಆಮೇಲೆ ಮನಿ ಸೆಟ್ ಆದ್ಮೇಲೆ ಆಮೇಲೆ ಮುಂದೆ ಏನಾರು ಮಾಡೋದು. ಎಲ್ಲರೂ ನನ್ಗೆ ಮುಖ ನೋಡಿ ಹೇಳ್ತೀನಿ, ಕರೆ ಸುಳ್ಳು ನಂಗೆ ಗೊತ್ತಿಲ್ಲ. ಇರ್ಬೇಕು. ಮೊದ್ಲ ಮನಿ ನಡೀಲಿ, ಆಮೇಲೆ ಮಾಡೋದು. ನಮ್ಮ ಕಡೆ ಒಬ್ಬಾಕಿ ಬಂದಿಲ್ಲ, ಏನು ನಮ್ಮ ನೌಕರಿ ಹುಡುಗಿ ಟಾಪ್ ಬಂದ್ಲಕ್ಕಿ. ಇದಕ್ಕೆ ನಾ ಫಸ್ಟ್ ಬೈಯರ್ ಬಂದಾಗ PUC ಒಳಗೆ ಧಾರವಾಡ ಜಿಲ್ಲಾಕ ನಮ್ಮ ಇದ್ರಾಗ ಟಾಪ್ ಬಂದು ಆಕಿ ಕರೆದು ನೀ ಏನು ಮಟ್ಟ ಕಲಿತಲ್ಲ ಮಟ್ಟ ಕಲಸ ಅಂದೆ. ಇಲ್ರಿ ನಾ ಅದ ಇದಾಗಿ ಏನ್ ತಹಸೀಲ್ದಾರ್ ಏನಾಗಿ ಸಾಕ್ರಿಪ್ಪ, ನಂಗೆ ಏನು ಭಾಳ ಮನ್ಯಾಗ ತೊಂದರೆ ಇದ್ದಂತೆ. ಅದು ಯಾವ್ದೋ ಎಕ್ಸಾಮ್ ಬರ್ತ ಅಲ್ಲೇ ಮುಗಿಸಕ್ಕೆ ಮುಂದೇನು ಸಾಕ ನಂಗೆ ಆರಾಮ ಅಂತ ಏನೋ ಈಗ ತಹಸೀಲ್ದಾರ್ ಯಾವ್ದೋ ಆಫೀಸರ್ ಈಗ ಆಗಿದೆ. ಆದ್ರೆ ದೊಡ್ಡ IAS ಆಗಿ ಯೋಗ್ಯತೆ ಇತ್ತಕಿ. ಆದ್ರೆ ಕೀಪ್ ಇಲ್ಲ ಅಂದ. ನೀವು ಒಂದು ಯಾವ್ದಾರು ಕಾನ್ಸ್ಟೇಬಲ್ ಆದ್ಮೇಲೆ ಸಾಕು, ನನ್ನ ಜೀವನ ಮುಗೀತು ಎಂಡ್ ಆಗ್ಬೇಡ. ಭಾಳಷ್ಟು ಕಾನ್ಸ್ಟೇಬಲ್ಗಳು IAS KPS ಬರ್ದು ಯಾರು ಆಫೀಸರ್ ಅವ್ರು ಬೈದಿರ್ತಾರಲ್ಲ ಅವ್ರ ಮೇಲೆ ಹೋಗಿ ಅವ್ರು ಸೆಲ್ಯೂಟ್ ಹೊಡೆದ ಕೆಲಸನೂ ಮಾಡಿದಾರೆ ನೋಡಿ ನಾನು. ಅದನ್ನು ಕೆಲಸ ಮಾಡಿ ಯಾವತ್ತು ಅಂಜುಮನ್ ಇಸ್ಲಾಂ ಯಾವುದೋ ಒಂದು ಸಮಾಜಕ್ಕೆ ಸೀಮಿತ ಇಲ್ಲ, ಎಲ್ಲ ಬಡವರಿಗೆ ಯಾವ ಜಾತಿಯೊಳಗೆ ಬಡವರಿದ್ರೆ ಅದಕ್ಕೆ ನಮ್ಮ ಅಂಜುಮನ್ ಇಸ್ಲಾಂ ಯಾವತ್ತೂ ಸಹಕಾರ ಮಾಡಲಿಕ್ಕೆ ರೆಡಿ ಇದೆ. ಮತ್ತು ಮುಂದೆ ದಿನಗಳಲ್ಲಿ ನೀವು ಬಹಳಷ್ಟು ಮತ್ತು ನೋಡಿ ನಾವು ಇದು ಆಟಿಟ್ಯೂಡ್ ಬೇರೆ ಇರ್ತೈತಿ. ಆಫೀಸರ್ ಆದ್ಮೇಲೆ ಯಾರೋ ಬೇಕಾಗಿಲ್ಲ ಇವ್ರು. ಅದು ಐತಿ. ಮತ್ತೆ ಅದು ನನಗೂ ಅಲ್ಲಿ ಬಂದಿರ್ತಾರೆ, ಕಷ್ಟಪಟ್ಟಿರ್ತಾರೆ, CPI ಆಗ್ಯಾರ, ಪೊಲೀಸರು ಆಗ್ಯಾರ, ಎಲ್ಲರೂ ನಮ್ಮ ದೋಸ್ತರು ಅದಾರ. ಆದ್ಮೇಲೆ ಹಳ್ಳಿ ಯಾರು ಗೊತ್ತಿಲ್ಲ, ಆಜು ಬಾಜು ಕಾಕ ಯಾರು ಗೊತ್ತಿಲ್ಲ, ಮಾಮ ಯಾರು ಗೊತ್ತಿಲ್ಲ, ಯಾರೊಬ್ಬ ಚಲೋ ಹೆಂಡತಿ ಸಿಗ್ತಾರ ಫ್ಯಾಮಿಲಿದ, ಆಕಿ ಅಲ್ಲಿ ಹೋಗಂಗಿಲ್ಲ, ಇವ್ನು ಕರ್ಕೊಂಡು ಹೋಗಂಗಿಲ್ಲ. ಆ ತಂದೆ ತಾಯಿ ಅಲ್ಲೇ ಇವ್ರು ಕಲಿಸಿ ಇವ್ರು ಸಾಲ ಮಾಡಿ ಏನ್ ಮಾಡಿದ್ರು ಅಲ್ಲೇ ಸಾಯ್ಬೇಕು, ಮನಿ ಕರ್ಕೊಂಡು ಹೋಗಿಲ್ಲ ಇಲ್ಲಿ. ಇಂಥ ದಯಮಾಡಿ ನೀವು ಏನೂ ಆಗಲಿ ಮುಂದೆ ಜೀವನೊಳಗ ನೀವು ಎಲ್ಲಿಂದ ಬಂದಿರಿ? ನಾನು ಒಂದು ಸಣ್ಣ ಓಣಿ, ಒಂದು ಸ್ಲಮ್ ಏರಿಯಾದಿಂದ ಬಂದು ಇಲ್ಲಿ ಮಠ ಬಂದೇನೆ. ಆದ್ರೆ ನಾ ಅದಕ್ಕೆ ನಾ ಅವಮಾನ ತಿಳ್ಕೊಳಂಗಿಲ್ಲ. ನಾ ಈಗ ಹೋಗಿ ತೋರಿಸಿ ನಮ್ಗೆ ಈ ಮನೆಯಾಗಿದ್ದೆ ನೋಡ ಅಂತ ಹೇಳಿ ಇದನ್ನೇ ತೋರಿಸೆ ನಮ್ಮ ಮನೆಗೆ. ಯಾರು ಇಲ್ಲಿ ಬಂದ್ರು, ಕ್ಯಾನ್ವಸಿಂಗ್ ಬಂದ್ರು, ದೊಡ್ಡ ಲೀಡರ್ ಮಿನಿಸ್ಟರ್ ಬಂದ್ರು, ಈ ಮನ್ಯಾಗ ಇರ್ತಿದ್ದೆ ನೋಡೋಣ ಅಂತ ಹೇಳಿದ್ದೇನೆ. ಅದಕ್ಕೇನು ನಾಚಿಕೆ ಪಡುವಂತಿಲ್ಲ, ಅದು ಹೆಮ್ಮೆ ಪಡ್ಬೇಕು, ನಾವು ಇಲ್ಲಿಂದ ಬಂದು ಇಲ್ಲಿ ಮಠ ಬಂದೇವು ಅಂತ. ದಯಮಾಡಿ ಮಾರಾಲಿಟಿ, ಮುಖ್ಯವಾಗಿ ಮಾರಾಲಿಟಿ. ನೀವು 1000 ಕೋಟಿ ಗಳಿಸ್ರಿ, ಏನ್ ಮಾಡ್ರಿ, ಮಾರಾಲಿಟಿ ಏನೈತಲ್ಲ ದಯಮಾಡಿ ಅದನ್ನು ಜೀವನೊಳಗೆ ಪ್ರಿನ್ಸಿಪಲ್ ಏನ್ ಮಾರಾಲಿಟಿ ಇದೆ, ದಯಮಾಡಿ ಅದು ಚೇಂಜ್ ಮಾಡ್ಕೋಬೇಡಿ. ನಿಮ್ಮ ತಂದೆ ತಾಯಿ ಸಂಬಂಧ ಇರಲಿ, ನಿಮ್ಗೆ ಯಾರು ಸಹಾಯ ಮಾಡೋದಿರಲಿ. ಆಮೇಲೆ ಬಹಳಷ್ಟು ಮಂದಿ ನೋಡಿ, ನಾವೊಂದು 10,000 ಮಂದಿ ಕಲ್ಸಿರ್ಬೇಕು, ಈ ಗೇಟ್ ಒಳಗೆ ಬರೋಂಗಿಲ್ಲ.
ಅಂಜುಮನ್ನಿಂದ ಕಲ್ತಾರ, ಫೀಸ್ ಮಾಫ್, ಫ್ರೀ, ಅನಾಥ, 1 ರೂಪಾಯಿ ಇಲ್ದಂಗೆ ಕಲ್ತು ಹೋಗ್ಯಾರ. ಈ ಒಳಗೆ ಸಲ ಬರೋದಿಲ್ಲ, ಅತ್ತಾಗಿಂದ ಹೋಗ್ಬಿಡ್ತಾರೆ. ಒಳಗೆ ಬಂದು ನಾ ಆಫೀಸರ್ ಆಗೇನ್ರಿ, ಒಂದು ನಾನು ಎರಡು ಮಕ್ಕಳಿಗೆ ಕಲಿಸ್ಬೇಕಂತ ಇನ್ನೂ ಮಟ್ಟ ಯಾರು ಬಂದೇ ನನ್ನ ಕಡೆ. ಆ ಮನುಷ್ಯ ಹುಡ್ಕಾಡಕ್ತಾನ, ಯಾರು ಬಂದು ನೀವು ನನ್ಗೆ ಫ್ರೀ ಕಲ್ಸಿರಿ, ನಾನು ಎರಡು ಮಕ್ಕಳಿಗೆ ಫ್ರೀ ಕಲಿಸ್ಬೇಕಂತ ಉದ್ದೇಶ ಇರುವ ಯಾರು ಮನುಷ್ಯನೇ ಸಿಕ್ಕಿಲ್ಲ ನಂಗೆ. ಇಷ್ಟು ಮಂದಿ ಕಲ್ತು ಹೋಗ್ಯಾರ. ಅದನ್ನ ದಯಮಾಡಿ ಮಾಡಬೇಡ್ರಿ. ಇವತ್ತು ನಾ ಕಲ್ತೀನಿ, ಏನಾರು ಮಾಡೇನಿ, ಇವತ್ತು ಅಂಜುಮನ್ ನಮ್ಗೆ ಫ್ರೀ ಕಲ್ಸಿದ ಅಂದ್ಮೇಲೆ ಏನಾರು ದೊಡ್ಡವ್ರು ಆದ್ಮೇಲೆ ನಾನು 4 ಮಂದಿ ಕಲಿಸ್ಬೇಕಂತ ಮಾಡ್ರಿ. ಇದು ಚೇನ್ ಸಿಸ್ಟಮ್ ಮಾಡ್ಕೊಂಡು ಹೋದ್ರೆ ನಿಮ್ಮಿಂದ 4 ಮಂದಿ ಉದ್ಧಾರ ಆಗ್ತಾರೆ, ನಮ್ಮಿಂದ ಆಗ್ತಾರೆ, ಸಮಾಜ ಬೆಳಿತೈತಿ, ನಮ್ಮ ದೇಶನೂ ಬೆಳಿತೈತಿ. ಇದನ್ನು ದಯಮಾಡಿ ಮಾಡ್ರಿ ಮಾಡ್ರಿ. ಮತ್ತು ಯಾವತ್ತು ನಿಮ್ಮ ಸಂಸ್ಥೆ ಒಂದು ತಿಂಗಳದ ಕೋಚಿಂಗ್ ಇರ್ಬೋದು, ಇದು ಸಕ್ಸಸ್ ಏನಾರು ಆದ್ರೆ ಮತ್ತು ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಾಗ ದೊಡ್ಡ ಕ್ಲಾಸಸ್ UPSC ಇರಲಿ, KAS ಇರಲಿ, ಯಾವ ಕ್ಲಾಸಸ್ ಇರಲಿ, ನಮ್ಗೆ ರಿಸಲ್ಟ್ ಚಲೋ ಅನ್ಸಕತ್ರ ನಮ್ಗೆ ಜನರಿಗೆ ಮೀಟಿಂಗ್ ಒಳಗೆ ಉತ್ತರ ಕೊಡಾಕೈತಿ. ಸುಮ್ಮನೆ ನೀವು ರೊಕ್ಕ ವೇಸ್ಟ್ ಮಾಡತ್ತೀರಿ, 100 ನಮ್ಗೆ ಎಷ್ಟು ನಮ್ಗೆ ಪಾಸ್ ಆಗ್ತಿರಲ್ಲ ಅಷ್ಟು ನಮ್ಗೆ ಮೋಟಿವೇಶನ್ ಆಕೈತಿ. ಮತ್ತು ಇನ್ನೊಂದು ಮಟ್ಟದ ಕೋಚಿಂಗ್ ಇರಲಿ ಏನು ಇರಲಿ ನಾವು ಬರ್ತೇವೆ. ಯಾವತ್ತು ಬಡವರ ಪರವಾಗಿ ಇರುವಂಥ ಸಂಸ್ಥೆ ಇಡೀ ಕರ್ನಾಟಕ ರಾಜ್ಯ ಒಳಗೆ ಯಾವ್ದೈತೆ ಅಂದ್ರೆ ಅದು ಅಂಜುಮನ್ ಇಸ್ಲಾಂ ಸಂಸ್ಥೆ ಅಂತ ಹೆಮ್ಮೆಯಿಂದ ಹೇಳಿ ಬರ್ತೇನೆ. ಅದಕ್ಕೆ ಯಾವ್ದು ಜಾತಿ ಇಲ್ಲ, ಯಾವ್ದಿಲ್ಲ. ಇದು ಯಾವ್ದು ಸಮಾಜ, ಯಾವ ಸಮಾಜಕ್ಕೆ ತೊಂದರೆ ಆಗಿದೆ. ಸರ್ಕಾರಿ ಶಾಲೆ ಬಹಳಷ್ಟು ಮಂದಿ ನೋಡಿದಾನೆ ನಂಗೆ ಅನ್ಸ್ಬಾರ ಗೌರ್ಮೆಂಟ್ ಶಾಲೆಯಿಂದ ಕಲ್ತು ಬಂದಿರ್ಬೇಕು ಎಲ್ಲರೂ. ಯಾರೆಲ್ಲರೂ ಗೌರ್ಮೆಂಟ್ ಶಾಲೆಯಿಂದ ಯಾರು ಬಂದ್ರೆ ಹೇಳಿ? ಕನ್ನಡ ಶಾಲೆಯಿಂದ ಊರಲ್ಲಿ ಕನ್ನಡ ಎಲ್ಲ ಸರ್ಕಾರಿ ಶಾಲೆಯಿಂದ ಬಂದಿರೋದ್ರಿ. ದೊಡ್ಡ ಮತ್ತು ನನ್ನ ಮಾತಿಗೂ ಯಾರು ನೋವು ಅಂತ ಇರ್ತಾನ, ಫಾಸ್ಟ್ ಇರ್ತಾನ, ಅವ ಜೀವನದೊಳಗೂ ಸಕ್ಸಸ್ ಆಗುದಿಲ್ಲ. ಡಾರ್ವಿನ್ಸ್ ಥಿಯರಿ ಇದೆ, a person who adapt to the changes will be successful. ತಿಳ್ಕೊರಿ ನೀವು, ನಾ ಶಕ್ತಿ ಐತಿ, ನಾ ಇದೇನಂದ್ರೆ ಏನು ಸಕ್ಸಸ್ ಆಗುದಿಲ್ಲ. ವಾತಾವರಣ ಹೆಂಗ, ಆ ಕಾಲ ಹೆಂಗ್ ನಡೆದಿದೆ, ಜಗತ್ತು ಹೆಂಗ್ ನಡೆದಿದೆ, ಅದನ್ನು ತಿಳ್ಕೊಂಡು ನೀವು ಹೆಂಗ್ ಬದಲಾವಣೆ ಮಾಡ್ಕೋತೀರಿ, ನೀವು ಇದು ಇದಕ್ಕೆ ಅವರ ಸಕ್ಸಸ್ ಆಗ್ತಾರ. ಡೈನೋಸರ್ಸ್ ಮೆಟ್ರೈಟ್ ಇದೆ, ಡೈನೋಸರ್ಸ್ ಹೋದು ಸ್ಟ್ರಾಂಗೆಸ್ಟ್, ಕಾಕ್ರೋಚ್ ಎಲ್ಲ ಉಳಿದು. ಯಾಕಂದ್ರೆ ಅವ್ರ ಅದ ಇದಕ್ಕೆ ಅಡ್ಜಸ್ಟ್ ಆದುವಂತ ಅವ್ರ ಕಡೆ ಶಕ್ತಿ ಇತ್ತು, ಅದ ಹೀಟಿಗೆ ಅದ ಇದಕ್ಕೆ ಅವ್ರ ಸಕ್ಸಸ್ ಅದು. ದೊಡ್ಡ ದೊಡ್ಡ ಡೈನೋಸರ್ಗಳು ಹೋದು. ಅಂದ್ರೆ ಏನ್ ಅರ್ಥ ಅಂದ್ರೆ ಜಗತ್ತು ಹೆಂಗೆ ನೀವು ಸ್ಟಡಿ ಮಾಡ್ಕೊಂತಿರ್ಬೇಕು, ಜಗತ್ತು ಏನಾಗ್ತೈತಿ, ಕರೆಂಟ್ ಅಫೇರ್ಸ್ ಇರಲಿ, ದೇಶದ ಬಗ್ಗೆ ಇರಲಿ, ಈಗ ಯಾವ್ದು ಇದು ನಡೆದಿದೆ, ಏನು ಮಾಡಿದ್ರು ಲಾಭ ಇದೆ, ಏನು ಮಾಡಿ ನೀವು ಹೆಂಗೆ ಅದರ ಪ್ರಕಾರ ಹೆಂಗೆ ಚೇಂಜ್ ಆಗ್ತಿರಲ್ಲ. ಈಗ ನಾ ಇದನ್ನ ಮಾಡವ, ಇದನ್ನ ಮಾಡವ, ಇದನ್ನ ಮಾಡವ ಅನ್ಕೊಂಡ್ ಅದ ಹುಚ್ಚಾಕ ನೀವು ಅದಕ್ಕೆ ಬೆನ್ನ ಹತ್ತಿದ್ರೆ ಸಕ್ಸಸ್ ಆಗ್ತಿರಂತ ಒಂದು ವಿಷಯವನ್ನು ನೆನಪಿಟ್ಕೊರಿ. ನೀವು ಬಾಡಿ ಬಿಲ್ಡಿಂಗ್ ಮಾಡಿ ಸಿಕ್ಸ್ ಪ್ಯಾಕ್ಸ್ ಬಂದ್ರು ಏನಾಗಂಗಿಲ್ಲ, ನೀವು ಏನೇನಿರ ಏನಾಗಲ್ಲ. ಚೇಂಜಸ್ಗೆ ಹೆಂಗೆ ಅಡ್ಯಾಪ್ಟ್ ಆಗ್ತೀರಿ ಅದರ ಪ್ರಕಾರ ನೀವು ಜೀವನದ ಸಹ ಮುಂದುವರಿತೀರ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸಿ. ಜೈ ಜೈ ಹಿಂದ್.
ಅವ್ರಿಗೆ ಕಲಿಸ್ಲಿಕ್ಕೆ ಶ್ರಮ ಪಡ್ತಾರೆ, ಭಾಳ ಶ್ರಮ ಪಡ್ತಾರೆ, ಭಾಳ ಶ್ರಮ ಪಡ್ತಾರೆ. ಬಡ ಜನ, ಬಡ ಜನತೆ, ನಾವು ಬಡವರು ಅಂತೇಳಿ ಒಂದು ಧೈರ್ಯ ಅಂತ ಇರ್ತದ. ಆದರೂ ಶಿಕ್ಷಣ ಯಾವಾಗೂ ಬಡತನ ಇಲ್ಲ, ಬಡತನ ಶಿಕ್ಷಣಕ್ಕೆ ಬಡತನ ಇಲ್ಲ. ಶಿಕ್ಷಣ ಬೇಕಾದ್ರೂ you can earn.
The education as much as you can, as far as you can go. ಅದರಲ್ಲಿ ಬಡತನ ಇಲ್ಲ. ಆದರೆ ತಂದೆ ತಾಯಿ ನಿಮ್ಮ ಮೇಲೆ ಒಂದು ಆಸೆ ಆಕಾಂಕ್ಷೆ ಇಟ್ಟಿದ್ದಾರೆ, ಅದಕ್ಕೆ ನಿರಾಶೆಗೊಳ್ಬಾರ್ದು ಅಂತ ಹೇಳಿ ನಾನು ಎಲ್ಲ ಸ್ಟೂಡೆಂಟ್ಸ್, ಎಲ್ಲ ವಿದ್ಯಾರ್ಥಿಗಳಿಗೆ ಕೇಳ್ಕೊತೀನಿ. ಯಾಕಂದರೆ ತಂದೆ ತಾಯಿಯ ಆಸೆ, ಆ ತಂದೆ ತಾಯಿಯ ಆಸೆ, ಆಕಾಂಕ್ಷೆ ಅವ್ರಿಗೇನಿದೆ ಅಂದರೆ ಎಲ್ಲರ ಲೋನ್ ಮಾಡಿ, ರೊಕ್ಕ ಇದ್ದವರು ಮಾಡ್ಕೊತಾರೆ, ಎಲ್ಲರ ಲೋನ್ ಮಾಡಿ ಏನಾದ್ರು ಮಾಡಿ ನನ್ನ ಮಗ ನನ್ನ ಮಗಳು ಕಲಿತು ಬೆಳೆದು ಒಂದು ಒಳ್ಳೆಯ ಅಧಿಕಾರಿ ಆಗಲಿ, ಒಂದು ಒಳ್ಳೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ, ಕಲೆಕ್ಟರ್, ಡೆಪ್ಯೂಟಿ ಕಮಿಷನರ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಯಾವುದೇ ಇರಲಿ ಆಗಲಿ ಅಂತ ಹೇಳಿ ಅವ್ರು ನಿಮಗೆ ಶಾಲೆಗೆ ಕಳಿಸಿರ್ತಾರೆ. ಅದನ್ನು ಸಹಕಾರ ಮಾಡಬೇಕು, ಅದನ್ನು ಸದುಪಯೋಗ ಮಾಡಬೇಕು. ಈ ಏನು ಟ್ರೈನಿಂಗ್ ಕ್ಯಾಂಪ್ ನಮ್ಮ ಸಂಸ್ಥೆಯಿಂದ, ನಮ್ಮ ಇಲ್ಲಿ ವಿದ್ಯಾದಾನ ಸಂಸ್ಥೆ ಇಲ್ಲಿಂದ ಮಾಡಿದೆ. ನಾವು ಎಲ್ಲರಿಗೆ ನನ್ನ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೇನೆ. ಎಲ್ಲರಿಗೆ ತಮಗೊಂದು ಸಿಕ್ಕಂಥ ಒಳ್ಳೆಯ ಸುಧಾ ಅವಕಾಶ, ನಿಮಗೆ ಸಿಕ್ಕಂಥ ಒಂದು ದೊಡ್ಡ ಅವಕಾಶ, ಇದನ್ನು ವ್ಯರ್ಥಗೊಳಿಸದೆ ತಾವೆಲ್ಲರೂ ಕಲಿತು ಬೆಳೆದು, ಅಷ್ಟೇ ಅಲ್ಲದೆ ನಮ್ಮ ಅಧ್ಯಕ್ಷರಂದು ಕಲಿತ ಮ್ಯಾಗೆ ಒಂದು ಹುದ್ದೆ ಪಡೆದ ಮ್ಯಾಗೆ ತಾವು ತಮ್ಮ ಆದ್ಮೇಲೆ ತಮ್ಮೊಂದು ನೀವು ವಿದ್ಯಾದಾನ, ನೀವು ಹಣದಿಂದ ಯಾವ ಸಹಾಯದಿಂದ ಬೇರೆ ಕಲಿಯೋರಿಗೆ ಕೂಡ ನೀವು ಸಹಾಯಕರಾಗಬೇಕು, ಬರಬೇಕು, ಕೇಳಬೇಕು. ನಾನು ಕಲಿತೆ ನನ್ನಂಗೆ ಇವರು ಇದ್ದರು ಅಂತ ಇವ್ರಿಗೂ ನೀವು ಬೆಳೆಸಬೇಕು ಅಂತೇಳಿ ಅದನ್ನು ಒಂದು ತಮ್ಮಲ್ಲಿ ಆ ಆಸೆ ಇದು ಇಟ್ಕೋಬೇಕು ತಮ್ಮಲ್ಲಿ ಮನಸ್ಸಿಗೆ. ತಾವು ಬೆಳೀರಿ. ದೇಶಕ್ಕೆ ಏನಿದೆ ಅಂದ್ರೆ ನಾವು ಯಾವುದು ಈ ಸಂಸ್ಥೆ ಜಾತಿ ಇದೇನಿಲ್ಲ, ವಿದ್ಯಾಸಂಸ್ಥೆ ಜಾತಿ ಇಲ್ಲ ಇದಿಲ್ಲ, ನಾವು ಕೂಡ್ಕೊಂಡು ಹೊಂದ್ಕೊಂಡು ಒಬ್ರಿಗೊಬ್ರು ನೋಡ್ಕೊಂಡು ದೇಶ ಬೆಳೆಸ್ಕೊಂಡು ಈ ದೇಶಕ್ಕೆ ಒಳ್ಳೆಯ ಅಧಿಕಾರಿಗಳು ಬೆಳೀಲಿ, ಒಳ್ಳೆಯ ಅಧಿಕಾರಿ ನಾಗರಿಕರು ಆಗಲಿ ಅಂತೇಳಿ ಆಸೆ ಪಡ್ತೀನಿ. ಒಂದು ನನ್ನ ವೈಯಕ್ತಿಕವಾಗಿ ತಮಗೆ ಧನ್ಯವಾದ ಅರ್ಪಿಸಿ ಈ ಕ್ಯಾಂಪನ್ನು ಮಾಡಿದ್ದಕ್ಕೆ, ಈ ಕ್ಯಾಂಪನ್ನು ಇದರಲ್ಲಿ ಎಲ್ಲರಿಗೆ ಏನು ಯಾರು ನಿಮ್ಮ ಟೀಚರ್ಸು, ಪ್ರೊಫೆಸರ್ಸ್ ಎಲ್ಲ ಸಹಕಾರ ನೀಡಿದ್ದಕ್ಕೆ ಎಲ್ಲರಿಗೆ ನಾನು ಅಭಿನಂದಿಸಿ, ನಮ್ಮೆಲ್ಲರಿಗೆ ಸಕ್ಸಸ್ ಆಗಲಿ, ತಾವು ಬೆಳೀಲಿ, ಹೀಗೆ ಇನ್ನು ಮುಂದೆ ಹೆಚ್ಚಿನ ಹೆಚ್ಚಿನ ಇಂಥ ಕ್ಯಾಂಪ್ಸನ್ನು ಹಾಕಲಿ ಅಂತೇಳಿ ಅದಕ್ಕೂ ಕೂಡ ನಾವು ಸಹಕಾರ ಕೊಡ್ತೇವೆ, ಸಂಸ್ಥೆ ಸಹಕಾರ ಕೊಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನು ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.